ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು Bigg Boss Bigg Boss update ಬಗ್ಗೆ ಮಾತಾಡೋಣ. ಏನಂದರೆ ನಿನ್ನೆ ಕಾಯಿನ್ ಟಾಸ್ ನಡೀತು, ಎಲ್ಲರೂ ನೋಡಿರ್ತೀರ ಬಿಗ್ ಬಾಸಲ್ಲಿ. ತುಂಬ ಮನ್ಸಿಗೆ ಖುಷಿಯಾಗಿದ್ದೇನೆಂದರೆ ನಮ್ಮ ಸೂರಜ್ ಸಿಂಗ್ ಬೈ ಅವ್ರನ್ನ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಯಾಕಂದರೆ ಯಾವುದೇ ಒಂದು ಇಬ್ಬರು ಮೂರು ತಂಡ ಮಾಡಿದ್ರು, ಮೂರು ತಂಡದು ಕಾಯಿನ್ ಟಾಸ್ಕ್ ಕೊಟ್ಟರು. ಕಾಯಿನ್ ಟಾಸ್ಕಲ್ಲಿ ಎದ್ದು ಬಿದ್ದು ಎಲ್ಲ ಚೆನ್ನಾಗಿ ಆಡಿದ್ರು, ಪರವಾಗಿಲ್ಲ, ಸೂಪರಾಗಿ ಆಡ್ತಾಯಿದ್ರು ಎಲ್ಲರೂ. ಅವ್ರವ್ರ ಶ್ರಮ ತಕ್ಕಂಗೆ ಎಲ್ಲ ಮಾಡಿದ್ರು. ಸರಿ, ಓಕೆ, ಅದು ಏನು ಓಕೆ, ಎಲ್ಲರದ್ದು ಇದ್ದಿದ್ದೆ ಗೆಲ್ಲಬೇಕು ಅಂತ ಎಲ್ಲ ಬಿಗ್ ಬಾಸಲ್ಲಿ ಹೋಗ್ತಾರೆ. ಪ್ರತಿಯೊಬ್ಬರಿಗೂ ಒಂದೊಂದು ಹೊಸ ಕ್ಯಾಪ್ಟನ್ ಆಗಬೇಕಂತ ಹೊಸ ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸು. ಸರಿ, ಎಲ್ಲ ಆಯಿತು ಅಂತ ನಾನು ನೋಡ್ತಾ ಇದ್ದೆ ನೆನ್ನೆ ಬಿಗ್ ಬಾಸು, ತುಂಬ ಇಂಟ್ರೆಸ್ಟ್ ಆಗಿ ನೋಡ್ತಾ ಇದ್ದೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಏನು ತೋರಿಸಿದ್ದಾರೆ ಅಂದರೆ, ಸೊ ಮೂರು ಜನ ಕೂರಿಸ್ಬಿಟ್ಟು ಈ ಥರ ನಿಮಗೆ ಈ ಥರ ನೀವು ಓನಾಗಿ ನೀವು ಕ್ಯಾಪ್ಟನ್ ತಗೋ ಆಗ್ಬೇಕಾ, ಇಲ್ಲ ನಿಮ್ಮ ಟೀಮ್ ಜೊತೆ ಆಡ್ಬಿಟ್ಟು ಕ್ಯಾಪ್ಟನ್ ಆಗಬೇಕಾ, ಸೊ ಆ ಥರ ನಿರ್ಧಾರ ಕೊಟ್ಟಾಗ ಸೊ ಇಬ್ಬರು ಇಲ್ಲ ನಾನು ಓನಾಗಿ ಕ್ಯಾಪ್ಟನ್ ಮಾಡ್ತೀನಿ ಅಂತ ಕಾಯಿನ್ ತೊಗೊತಾರೆ. ಬಟ್ ನಮ್ಮ ಸೂರಜ್ ಬಾಯ್ ಕಾಯಿನ್ ತೊಗೊಳಲ್ಲ. ಸೊ ಆದರೆ ನನಗೆ ಲಾಯಲಿಟಿ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು. ಒಂದು ಟೀಮ್ ಅಂದರೆ ಒಂದು ಟೀಮ್ ನಾಯಕ ಅಂದರೆ ಟೀಮ್ ಜೊತೆ ಹೋಗಬೇಕು. ಸೊ ಅದು ನನಗೆ ಸೂರಜ್ ಬಾಯಲ್ಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು ವೈಟ್ ಕಾಲ್ ಎಂಟ್ರಿಲಿ. ಸೊ ಅವ್ರ ಆಟ ಆಡೋ ಆಟ ಫಸ್ಟ್ ಟೈಮ್ ಆಡ್ತವ್ರೆ. ಸೊ ಆದರೂ ತುಂಬ ಚೆನ್ನಾಗಿ ಆಡ್ತವ್ರೆ ಸೂರಜ್ ಬಾಯಿ ಮತ್ತು ಗಿಲ್ಲಿ ಬ್ರದರ್ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಸೂರಜ್ ಬಾಯ್ಗೋಸ್ಕರ ಸಪೋರ್ಟ್ಗೋಸ್ಕರ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ನೀವೇ ಹೇಳಿ, ಒಂದು ಟೀಮ್ ಆಡೋವಾಗ ಟೀಮ್ ಟೀಮ್ ಜೊತೆ ಇರೋ ಮೆಂಬರ್ನ ಜೊತೆ ಕರ್ಕೊಂಡು ಹೋಗ್ಬೇಕು, ಆದ್ರೇ ಟೀಮ್ನ ನಾಯಕ ಅಂತ ಹೇಳೋದು. ಇವರೆಲ್ಲ ಏನು ಗೊತ್ತಾ, ಸ್ವಾರ್ಥಕ್ಕೋಸ್ಕರ ಇಬ್ಬರು ಅವ್ರವ್ರ ಪಾಡಿಗವರು ಅವ್ರು ಮಾತ್ರ ಕ್ಯಾಪ್ಟನ್ ಆಗೋದು ಯಾವ ರೀತಿ ಸರಿ ಅಂತ ನೀವು ಹೇಳಿ. ಸೊ ತಪ್ಪಲ್ಲ ಅದು. ಯಾವುದೇ ಒಂದು ಟೀಮಲ್ಲಿರಲಿ ಲಾಯಲಿಟಿ ತುಂಬ ಅಂದರೆ ತುಂಬ ಮುಖ್ಯ. ಸೊ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಹೋಗ್ತಾ ಹೋಗ್ತಾ ಇಂಟ್ರೆಸ್ಟ್ ಆಗ್ತಾ ಇದೆ. ಸೊ ಮುಂಚೆ ನಾನು ಸ್ವಲ್ಪ ಸ್ವಲ್ಪ ನೋಡ್ತಾ ಇದ್ದೆ ಬಿಗ್ ಬಾಸ್ ಬರೀ ಗಿಲ್ಲಿ ಬ್ರದರ್ಗೋಸ್ಕರ. ಇವಾಗ ನಾವು ಸೂರಜ್ ಬಾಯ್ಗೋಸ್ಕರ ನೋಡೇ ನೋಡ್ತೀನಿ. ಯಾಕಂದರೆ ಲಾಯಲಿಟಿ, ಯಾಕಂದರೆ ತುಂಬ ನನಗೆ ಇಷ್ಟ ಆಗೋದೇನೆಂದರೆ ಲಾಯಲಿಟಿ ಎಲ್ಲಿದೆಯೋ ಸೊ ಅಲ್ಲಿ ನಾನು ನೋಡೇ ನೋಡ್ತೀನಿ. ಯಾವುದೇ ಒಂದು ವಸ್ತು ಇರಲಿ, ಯಾವುದೇ ಒಂದು ವ್ಯಕ್ತಿ ಇರಲಿ, ಯಾವುದೇ ಒಂದು ಕೆಲಸ ಕಾರ್ಯ ಇರಲಿ, ನಿಜ ಇರ್ಬೇಕ್ರಿ. ಸೊ ಆವಾಗಲೇ ಗೆಲ್ಲಕ್ಕಾಗೋದು. ಹೌದು, ಸೋಲ್ತೀವಿ, ಲೇಟಾಗಿ ಸೋಲ್ತೀವಿ, ಪರವಾಗಿಲ್ಲ. ಬಟ್ ಸೂರಜ್ ಬಾಯ್ ತುಂಬ ಚೆನ್ನಾಗಿ ಆಡ್ತವ್ರೆ. ಸೊ ಇವತ್ತಿನ ಸಂಚಿಕೆ ನೋಡಬೇಕು. ಸೂರಜ್ ಬಾಯ್ಗೋಸ್ಕರ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೀವು ಯಾರ್ಯಾರು ಸೂರಜ್ ಸಿಂಗ್ ಬ್ರದರ್ಗೆ ಯಾರು ಇಷ್ಟಪಡ್ತೀರಾ ಬಿಗ್ ಬಾಸಲ್ಲಿ, ದಯವಿಟ್ಟು ನಿಮ್ಮ ಅನಿಸಿಕೆಗಳಲ್ಲಿ ತಿಳಿಸಿ. ಆದರೆ ನನಗೆ ಇಬ್ಬರೇ ಇಬ್ಬರು ಬಿಗ್ ಬಾಸಲ್ಲಿ ತುಂಬ ಅಂದರೆ ತುಂಬ ಇಷ್ಟ. ಒಂದು ಫಸ್ಟು ಗಿಲ್ಲಿ ಬ್ರದರು, ಎರಡು ಸೂರಜ್ ಬಾಯ್. ನಿಮ್ಗೆ ಯಾರು ಇಷ್ಟ ಬಿಗ್ ಬಾಸಲ್ಲಿ? ಇವಾಗ ಬಿಗ್ ಬಾಸ್ ಯಾವ ಥರ ಇದೆ, ಸೊ ನಿಮ್ಗೆ ಏನೇನು ಇಷ್ಟ ಆಗ್ತಾ ಇದೆ, ಏನೇನು ಇಷ್ಟ ಆಗ್ತಾ ಇಲ್ಲ? ಸೊ ನನಗೆ ನೆನ್ನೆ ನೆನ್ನೆ ಟಾಸ್ಕ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ತುಂಬ ಖುಷಿ ಆಗ್ತಾಯಿತ್ತು. ಎಲ್ಲರೂ ಒಂದು ಮೈಂಡ್ ಸೆಟ್ಟಿಂದ ಗೇಮ್ ಆಡ್ತಾಯಿದ್ರು. ಕಾಯಿನ್ಸ್ ಎಲ್ಲ ತುಂಬ ಕಷ್ಟಪಡ್ತಾ ಇದ್ದಾರೆ. ಸೊ ಅಮ್ಮ ಬೇರೆ ಇದ್ದಾರೆ ಒಬ್ಬರು. ಸೊ ಆ ವಯಸ್ಸಲ್ಲೂ ಆಡ್ತಾ ಇದ್ದಲ್ಲ, ಅವ್ರಿಗೆ ಮೆಚ್ಚುಗೆ ಪಡಿಸ್ಲೇಬೇಕು. ಬಿಗ್ ಬಾಸಲ್ಲಿ ಇಂಟ್ರೆಸ್ಟಿಂಗ್ ಏನಂದರೆ ಒಂದು ಕಾಮಿಡಿ ಇರಬೇಕು, ಒಂದು ಫೈಟಿಂಗ್ ಇರಬೇಕು. ಮೇನ್ ಮುಖ್ಯ ಬಿಗ್ ಬಾಸಲ್ಲಿ ಫೈಟಿಂಗ್ ಇದ್ದೇ ಇರಬೇಕು. ಸೊ ಎಲ್ಲದಕ್ಕೂ ಮುಖ್ಯ ಲಾಯಲಿಟಿ ತುಂಬ ಇರಬೇಕು, ಸತ್ಯ.
ಏನೇ ಇರಲೋ ಎದುರುಗಡೆ ಮಾತಾಡಬೇಕು, ಆವಾಗಲೇ ಬಿಗ್ ಬಾಸ್ ತುಂಬ ತೀರಾ ಚೆನ್ನಾಗಿ ಕಾಣೋದು. ನನಗೆ ಫಸ್ಟ್ ಟೈಮ್ ಈ ಥರ ಬಿಗ್ ಬಾಸ್ ವೀಡಿಯೋಸ್ ಮಾಡ್ತಾ ಇದ್ದೀನಿ. ನಾನು ಮಾಡಬಾರ್ದು ಅಂದ್ಕೊಂಡಿದ್ದೆ, ಬಟ್ ಏನಂದರೆ ಸೂರಜ್ ಭಾಯ್ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆದರು. ಆ ಒಂದು ಮಾತಿಗೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆದರು. ಸೊ ಇವತ್ತಿನ ಸಂಚಿಕೆ ಏನು ನಡೀತಾ ಇದೆ ಸೊ ನೋಡೋಣ. ನಮ್ಮ ಸೂರಜ್ ಭಾಯ್ಗೆ ಆದಷ್ಟು ವೋಟ್ ಮಾಡಿ, ಮತ್ತು ನಮ್ಮ ಗಿಲ್ಲಿ ಬ್ರದರ್ಗೂ ವೋಟ್ ಮಾಡಿ ಅಂತ. ಸೊ ಯಾರ್ಯಾರು ಬಿಗ್ ಬಾಸ್ ಇಷ್ಟ ಆಗ್ತಾ ಇದೆ, ಈ ಸೀಸನ್ ಫಾಲೋ ಮಾಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ನೋಡೋಣ ಮುಂದಕ್ಕೆ ಏನಾಗುತ್ತೋ. ಇವತ್ತಿನ ಸಂಚಿಕೆ ನೋಡಿಬಿಟ್ಟು ನಾಳೆ ಮತ್ತೆ ಅಪ್ಡೇಟ್ ಕೊಡ್ತೀನಿ ನಿಮಗೆ. ಸೊ ಯಾವ ರೀತಿಯಲ್ಲಿ ನಿಮಗೆ ಬಿಗ್ ಬಾಸು ಇಷ್ಟ ಆಗ್ತಾ ಇದೆ ಏನೇ ಇದ್ರೂ ದಯವಿಟ್ಟು ತಿಳಿಸಿ. ಮತ್ತು ನಮ್ಮ ಹ್ಯಾಂಡ್ಸಮ್ ಬಾಯ್ ಸೂರಜ್ ಸಿಂಗ್ ಬ್ರದರ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಸೊ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಎಲ್ಲಿ ಒಂದು ನಿಜ ಸತ್ಯ ಇರುತ್ತೋ ಸೊ ಅಲ್ಲಿ ಹೋಗ್ಬಿಟ್ಟು ಮಾತಾಡೋಕ್ಕೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ನನ್ನ ವಿಡಿಯೋ ನಿಮ್ಗೆ ಹೆಂಗೆ ಇಷ್ಟ ಆಯಿತು, ನಮ್ಮ ಸೂರಜ್ ಬಾಯ್ಗೆ ಸಿಂಗ್ಗೆ ಯಾರ್ಯಾರು ಸಪೋರ್ಟ್ ಮಾಡ್ತೀರಾ ದಯವಿಟ್ಟು ಒಂದು ಕಮೆಂಟ್ ಹಾಕಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಚಿಕ್ಕ ವಿಡಿಯೋ ಇರ್ಬೋದು, ಸಿಂಪಲ್ ವಿಡಿಯೋ ಆಗಿ ಮಾಡಿದ್ದೀನಿ. ಸೊ ಯಾವಾಗಲೂ ಇದ್ದಿದ್ದೆ ಯೂಟ್ಯೂಬ್ ಬಗ್ಗೆ ಮಾತಾಡೋದು. ಸೊ ಇವತ್ತು ಬಿಗ್ ಬಾಸ್ ಬಗ್ಗೆ ಮಾತಾಡಿದ್ದೀನಿ, ನನಗೆ ಇಷ್ಟ ಆಗಿದ್ದು ನಾನು ಮಾತಾಡಿದ್ದೀನಿ. ನಾನು ಮಾತಾಡೋ ಮಾತಲ್ಲಿ ಏನಾದರೂ ತಪ್ಪು ಸರಿ ಏನೇ ಇರಲಿ ಸೊ ಹೇಳಿ ಅಂತ. ನೆಕ್ಸ್ಟು ಬಿಗ್ ಬಾಸ್ ಅಪ್ಡೇಟ್ ಇನ್ನೇನೇನಾಗ್ತಾ ಇದೆ, ಸೊ ಏನು ಕಿತಾಪತಿ ಮಾಡ್ತಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Tata, bye bye, see you.